ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಬಂಧುಗಳೇ, ಬೈಬಲ್ ದೇವರ ನಿಜ ಸ್ವರೂಪ ನಿಜ ಸ್ವರೂಪ ಸ್ವಭಾವಗಳು ಸೀರೀಸ್ಗೆ ಸ್ವಾಗತ. ಬಂಧುಗಳೇ, ಸಮಾಜದಲ್ಲಿ ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳು ಆಗಿರ್ಬೋದು ಅಥವಾ ಈ ಚರ್ಚಿಗೆ ಹೋಗ್ತಕ್ಕಂಥ ಕೆಲ ಮತಾಂಧರ ಆಗಿರ್ಬೋದು, ಅವ್ರೇನು ಮಾಡ್ತಾರಂದ್ರೆ ನಮ್ಮ ಹಿಂದೂಗಳ ಹತ್ರ ಬಂದ್ಬಿಟ್ಟು ನಮ್ಮ ಬೈಬಲ್ ದೇವರು ತುಂಬ ಶಾಂತಿ ಸ್ವರೂಪನು, ತುಂಬ ಪರಿಶುದ್ಧನು, ತುಂಬ ಒಳ್ಳೆ ದೇವರು ಅಂತ ಹೇಳಿ ಅಂತ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳಿ ನಮ್ಮ ಹಿಂದೂಗಳನ್ನು ಮತಾಂತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವರ ದೇವರು ಎಷ್ಟು ಪರಿಶುದ್ಧ, ಅವರ ಬೈಬಲ್ ದೇವರ ಒಂದು ಮನಸ್ಥಿತಿ ಏನು ಅನ್ನುವುದು ನಾವು ಈ ಬೈಬಲ್ ದೇವರ ನಿಜ ಸ್ವರೂಪ ಸ್ವಭಾವಗಳಲ್ಲಿ ತಿಳ್ಕೊಬೋದು. ಅದು ಏನೆಲ್ಲ ಬೈಬಲ್ ದೇವರು ಬೈಬಲ್ನಲ್ಲಿ ಇಸ್ರಾಯೇಲರಿಗೆ ಮಾಡಿದ್ದಾನೆ, ಇಸ್ರಾಯೇಲರನ್ನು ಯಾವ ರೀತಿ ನಡ್ಸ್ಕೊಂಡಿದ್ದಾನೆ, ಮತ್ತು ಬೈಬಲ್ ದೇವರಿಗೆ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿ ಗೌರವ ಇದೆ, ಹೆಣ್ಣು ಮಕ್ಕಳ ಮರ್ಮಾಂಗಗಳ ಬಗ್ಗೆ ಕೂಡ ತುಂಬ ಕೆಟ್ಟದಾಗಿ ಈ ಬೈಬಲ್ ದೇವರು ಮಾತಾಡಿದ್ದಾನೆ. ಆ ರೀತಿ ವಿಷಯಗಳೆಲ್ಲ ನಾನು ಈ ಬೈಬಲ್ ದೇವರ ನಿಜ ಸ್ವರೂಪ ನಿಜ ಸ್ವರೂಪ ಸ್ವಭಾವಗಳು ಎನ್ನುವ ಸೀರೀಸ್ನಲ್ಲಿ ಒಂದೊಂದೇ ವಿಡಿಯೋದಲ್ಲಿ ಆದಷ್ಟು ವಿಶ್ಲೇಷಣೆ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ನಮ್ಮ ಈ ವಿಡಿಯೋಗಳನ್ನು ತಾವು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ದಿನ ಬೈಬಲ್ನಲ್ಲಿ ಏನೆಲ್ಲ ವಿಷಯ ಇದೆ ಅನ್ನುವುದು ನೋಡೋಣ. ಬೈಬಲ್ನಲ್ಲಿ ಎರಡನೇ ಸಮುವೇಲ ಹನ್ನೆರಡು ಹನ್ನೆರಡನೇ ಅಧ್ಯಾಯ ಹನ್ನೊಂದನೇ ವಚನದಿಂದ ನೀವು ನೋಡಿ. ಬೈಬಲ್ನಲ್ಲಿ ಈ ಬೈಬಲ್ ದೇವರು ಏನ್ ಮಾಡ್ತಾನೆ ಅಂದ್ರೆ, ದಾವೀದ ಎನ್ನುವ ಒಬ್ಬ ವ್ಯಕ್ತಿಯನ್ನ ಅರಸನಾಗಿ ನಿಯಮ ಮಾಡಿರ್ತಾನೆ. ಅಂದ್ರೆ ಆ ಇಸ್ರಾಯೇಲ್ ಜನಾಂಗಕ್ಕೆ ಒಬ್ಬ ರಾಜನಾಗಿ ನಿಯಮ ನಿಯಮ ಮಾಡ್ತಾನೆ. ಆ ನಿಯಮ ಮಾಡಿದಂತ ಮಾಡಿದ ನಂತರ ಆ ದಾವೀದ ಏನೆಲ್ಲ ಹೀನಾಯ ಕೃತ್ಯ ಮಾಡಿದ, ಅವನ ಒಂದು ಆ ಒಂದು ಚರಿತ್ರೆ ಏನು ಅನ್ನುವುದು ನಾವು ಒಂದೊಂದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾಕಂದ್ರೆ ಒಂದೇ ವಿಡಿಯೋದಲ್ಲಿದ್ರೆ ತುಂಬ ಲೆಂತ್ ಆಗುತ್ತೆ, ಮತ್ತು ನಿಮಗೂ ಕೂಡ ಅದು ಸರಿಯಾಗಿ ಅರ್ಥ ಆಗಲ್ಲ. ಹಾಗಾಗಿ ಒಂದೊಂದೇ ವಿಡಿಯೋದಲ್ಲಿ ಈ ದಾವೀದ ಬೈಬಲ್ ದೇವರಿಂದನೇ ರಾಜನಾಗಿ ಅಭಿಷೇಕನಾಗಿ ಆದಂಥ ವ್ಯಕ್ತಿ ಮಾಡಿದ ಹೀನಾಯ ಕೃತ್ಯಗಳು ಎಂಥದ್ದು, ಏನೆಲ್ಲ ಒಂದು ಕೃತ್ಯ ಮಾಡಿದ ಅನ್ನುವುದು ನಾವು ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಬನ್ನಿ, ಈ ಬೈಬಲ್ ದೇವರು ಈ ದಾವೀದನನ್ನ ರಾಜ ಮಾಡಿದ ನಂತರ ದಾವೀದ ಏನ್ ಮಾಡ್ತಾನೆ ಅಂದ್ರೆ, ತನ್ನ ತನ್ನ ಸೈನ್ಯದಲ್ಲಿ ಕೆಲಸ ಮಾಡುವ ಉರಿಯ ಉರಿಯ ಎನ್ನುವ ಒಬ್ಬ ಕೆಲಸಗಾರ ಇರ್ತಾನೆ. ಆ ಉರಿಯನ ಹೆಂಡತಿಯನ್ನ ನೋಡಿ ಮೋಹಿಸಿ ಈ ದಾವೀದ ಏನ್ ಮಾಡ್ತಾನೆ ಅಂದ್ರೆ, ಆ ಉರಿಯನ ಹೆಂಡತಿಯನ್ನ ತನ್ನ ಮನೆಗೆ ಕರ್ಸ್ಕೊಂಡು ಅವಳ ಜೊತೆ ಲೈಂಗಿಕ ಸಂಪರ್ಕ ಹೊಂದುತ್ತಾನೆ. ಆ ಲೈಂಗಿಕ ಸಂಪರ್ಕದಿಂದ ಆ ಉರಿಯನ ಹೆಂಡತಿ ದಾವೀದನಿಂದ ಬಸರಾಗ್ತಾಳೆ. ಬಸರಾದ ನಂತರ ಆ ದಾವಿ ಆ ಉರಿಯನ ಹೆಂಡತಿ ಏನ್ ಮಾಡ್ತಾಳೆ ಅಂದ್ರೆ, ಆ ಬಸರಾದ ವಿಷಯವನ್ನ ಈ ದಾವೀದನಿಗೆ ತಿಳಿಸ್ತಾಳೆ. ನಿನ್ನಿಂದ ನಾನು ಬಸರಾಗಿದ್ದೀನಿ ಅಂತ ತಿಳಿಸ್ತಾಳೆ. ತಿಳಿಸಿದ ನಂತರ ಆ ದಾವೀದ ಏನು ಯೋಚನೆ ಮಾಡ್ತಾನಂದ್ರೆ, ಇವಳು ನನ್ನಿಂದ ಬಸರಾಗಿದ್ದಾಳೆ, ಮತ್ತೆ ತನ್ನ ಗಂಡ ಉರಿಯ ಬಂದು ಏನಾದರೂ ಸಮಸ್ಯೆ ಮಾಡ್ಬೋದು ಮುಂದೆ ಅಥವಾ ಪ್ರಶ್ನೆ ಮಾಡ್ಬೋದು ಅಂತ ತಿಳ್ಕೊಂಡು ಈ ದಾವೀದ ಏನ್ ಮಾಡ್ತಾನೆ ಅಂದ್ರೆ, ಆ ಉರಿಯನನ್ನ ಸಾಯಿಸ್ತಾನೆ, ಕೊಲೆ ಮಾಡಿಸುತ್ತಾನೆ. ತನ್ನ ಸೈನ್ಯದಲ್ಲಿರುವಂತ ಕೆಲವರಿಗೆ ಹೇಳಿ ಆ ಉರಿಯನನ್ನ ಕೊಲೆ ಮಾಡಿಸ್ತಾನೆ ಈ ದಾವೀದ. ಆ ಕೊಲೆ ಮಾಡಿಸಿದ ನಂತರ ಏನ್ ಮಾಡ್ತಾನೆ, ಮಾಡಿದ ನಂತರ ಆ ಉರಿಯನ ಹೆಂಡತಿಯನ್ನ ತನ್ನ ಮನೆಗೆ ಕರ್ಕೊಂಡೋಗಿ ಹೆಂಡತಿಯಾಗಿ ಸ್ವೀಕಾರ ಮಾಡ್ತಾನೆ. ಆದ್ರೆ ಇಲ್ಲಿ ನೋಡಿ, ತಪ್ಪು ಮಾಡಿದ್ದೆ ಯಾರೋ, ಶಿಕ್ಷೆ ಮತ್ತಾರಿಗೂ ಅನ್ನುವ ರೀತಿಯಲ್ಲಿ ಈ ಬೈಬಲ್ ದೇವ್ರು ಏನ್ ಮಾಡ್ತಾನೆ ಅಂದ್ರೆ, ಇದನ್ನೆಲ್ಲ ನೋಡ್ತಾ ಕುಂತ್ಕೊಂಡು ಇದೆಲ್ಲ ಆದ ನಂತರ ಬೈಬಲ್ ದೇವರು ಒಬ್ಬ ದೂತನನ್ನ ಕಳಿಸ್ತಾನೆ ದಾವೀದನ ಹತ್ರ. ಬೈಬಲ್ ದೇವರು ಹೇಳ್ತಾನೆ ದಾವೀದನ ಹತ್ರ ಏನಂತ ಹೇಳ್ತಾನಂದ್ರೆ, ದೂತನನ್ನು ಕಳಿಸಿ ಏನ್ ಹೇಳ್ತಾನಂದ್ರೆ, ಇಸ್ರಾಯೇಲ್ ಜನಾಂಗವನ್ನ ನಿನಗಾಗಿ, ಇಸ್ರಾಯೇಲ್ ಜನಾಂಗವಾದ ಮೇಲೆ ನಿನ್ನನ್ನು ರಾಜನಾಗಿ ಅಭಿಷೇಕ ಮಾಡಿದ ಬೈಬಲ್ ದೇವರು, ಅಷ್ಟೇ ಅಲ್ಲದೆ ಎನ್ನುವ ರಾಜನಿಂದ ನಿನ್ನ ಪ್ರಾಣ ರಕ್ಷಣೆ ಮಾಡಿದ, ರಕ್ಷಣೆ ಮಾಡಿ ತನ್ನ ಹೆಂಡತಿಯರನ್ನ ನಿನ್ನ ಪಕ್ಕಕ್ಕೆ ಕೊಟ್ಟ, ಇಡೀ ರಾಜ್ಯವನ್ನು ನಿನಗೆ ಒಪ್ಪಿಸಿದ. ಇಷ್ಟು ಸಾಕಾಗುವುದಿಲ್ಲ ಎಂದರೆ ಇನ್ನೂ ಕೊಡ್ತಾ ಇದ್ದ. ಆದರೆ ನೀನು ಉರಿಯನ ಹೆಂಡತಿಯನ್ನ ಅಕ್ರಮ ಸಂಬಂಧವನ್ನು ಇಟ್ಕೊಂಡು ಅವಳನ್ನ ಬಸರು ಮಾಡಿ ತನ್ನ ಗಂಡನನ್ನ ಮೋಸದಿಂದ ಕೊಲೆ ಮಾಡಿಸಿದೀಯ. ಆದ ಕಾರಣ ಬೈಬಲ್ ದೇವರು ನಿನ್ನನ್ನ ಮೇಲೆ ಕೋಪಗೊಂಡು ನಿನ್ನನ್ನ ಸಾಯಿಸುತ್ತೇನೆ ಅಂತ ಹೇಳ್ತಾ ಇದ್ದಾನೆ ಅಂತ ಆ ಬೈಬಲ್ ದೇವರು ಕಳಿಸಿದ ಆ ದೂತ ದಾವೀದನ ಹತ್ರ ಹೇಳ್ತಾ ಇದ್ದಾನೆ. ಅದಕ್ಕೆ ಇವನು ದಾವೀದ ತುಂಬಾ ವ್ಯಥೆಪಟ್ಟು ಆವೇದನೆ ಪಟ್ಟು, ಅಯ್ಯೋ ನಾನು ತುಂಬಾ ತಪ್ಪು ಮಾಡಿಬಿಟ್ಟೆ, ನಾನು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳಿ ಸ್ವಲ್ಪ ಈ ನಾಟಕವನ್ನ ಆಡ್ತಾನೆ. ಈ ನಾಟಕ ಆಡಿದ ನಂತರ ಬೈಬಲ್ ದೇವರು ಏನು ಹೇಳ್ತಾನೆ ಅಂದ್ರೆ, ಇಲ್ಲ, ನೀನು ಮಾಡಿದ ಈ ಹೀನಾಯ ಕೃತ್ಯಕ್ಕೆ ನಾನು ಏನು ಮಾಡ್ತೇನೆ ಅಂದ್ರೆ, ಈ ಬೈಬಲ್ ದೇವರ ಶಿಕ್ಷೆ ಕೇಳಿ ಹೇಗಿದೆ. ಈ ಬೈಬಲ್ ದೇವರು ತಪ್ಪು ಮಾಡಿದ ದಾವೀದ ಮತ್ತೆ ಆ ಉರಿಯನ ಹೆಂಡತಿಯನ್ನ ಇಬ್ಬರನ್ನು ಬಿಟ್ಟು ಶಿಕ್ಷೆ ಯಾರಿಗೆ ಕೊಡ್ತಾನೆ ಅಂದ್ರೆ, ಈ ದಾವೀದನ ಹೆಂಡತಿಯರು ಯಾರಿದ್ರು ಅವರಿಗೆ, ಅವರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾನೆ. ಅದು ಏನ್ ಶಿಕ್ಷೆ ಅಂದ್ರೆ ನೋಡಿ, ಹೀಗಿದೆ ಬೈಬಲ್ನಲ್ಲಿ ನೋಡಿ. ಆ ಶಿಕ್ಷೆ ಏನಪ್ಪಾ ಅಂದ್ರೆ, ನೀನಾದರೂ ಉರಿಯನ ಹೆಂಡತಿಯನ್ನ ನಾಲ್ಕು ಗೋಡೆಗಳ ಮಧ್ಯೆ ಅಕ್ರಮ ಸಂಬಂಧ ಇಟ್ಕೊಂಡು ಅವಳನ್ನ ಬಸರು ಮಾಡಿದೀಯಾ, ಆದ ಕಾರಣ ನಾನು ನಿನಗೆ ಏನ್ ಶಿಕ್ಷೆ ಕೊಡ್ತೀನಿ ಅಂದ್ರೆ, ಬೈಬಲ್ ದೇವರು ಹೇಳ್ತಿರೋದು ದಾವೀದನ ಹತ್ರ. ಈ ಬೈಬಲ್ ದೇವರು ಏನ್ ಶಿಕ್ಷೆ ಕೊಡ್ತಾನೆ ಅಂದ್ರೆ, ದಾವೀದನಿಗೆ ಈ ತಪ್ಪು ಮಾಡಿದ್ದಕ್ಕಾಗಿ ದಾವೀದನ ಹೆಂಡತಿಯರನ್ನ ಬೇರೆಯವರಿಂದ ಅತ್ಯಾಚಾರ ಮಾಡಿಸ್ತೇನೆ ಅಂತ ಈ ಬೈಬಲ್ ದೇವರು ಹೇಳ್ತಾ ಇದ್ದಾನೆ. ಅದು ಬೇರೆಯವರು ಯಾರೋ ಹೊರಗಿನವರಲ್ಲ, ತನ್ನ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಂದನೇ, ತನ್ನ ಸ್ವಂತ ಜನದಿಂದನೇ ತನ್ನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿಸ್ತೀನಿ. ಅಂದ್ರೆ ನೀನ್ ತಪ್ಪು ಮಾಡಿದ್ರೆ ನಿನ್ನ ಮನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿಸ್ತೀನಿ ಅಂತ ಈ ಬೈಬಲ್ ದೇವರು ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ತಪ್ಪು ಮಾಡಿದ್ಯಾರು? ದಾವೀದ ಮತ್ತು ಊರಿಯನ ಹೆಂಡತಿ ಇಬ್ಬರು ಅಕ್ರಮ ಸಂಬಂಧ ಇಟ್ಕೊಂಡು ತಪ್ಪು ಮಾಡಿದ್ರು. ಶಿಕ್ಷೆ ಯಾರಿಗೆ ಕೊಡ್ಬೇಕು? ದಾವೀದನ ಕೊಡ್ಬೇಕು ಅಥವಾ ಆ ಊರಿಯನ ಹೆಂಡತಿಗೆ ಕೊಡ್ಬೇಕು. ಇವರಿಬ್ಬರನ್ನು ಬಿಟ್ಟು ಏನು ತಪ್ಪು ಮಾಡದೆ ಇರ್ತಕ್ಕಂಥ ದಾವೀದನ ಹೆಂಡತಿಯರನ್ನ ಅದೇ ಅವು ಅವ್ರ ಮನೆಯಲ್ಲೇ ಇರ್ತಕ್ಕಂಥವ್ರ ಕಡೆಯಿಂದ ಅತ್ಯಾಚಾರ ಮಾಡಿಸ್ತೀನಿ ಅನ್ನುವುದು ಎಷ್ಟು ಸರಿ? ಇದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ತಾವೆಲ್ಲ ವಿಚಾರ ವಿಶ್ಲೇಷಣೆ ಮಾಡಿ. ಅಂದರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಏನು ಒಂದು ಗೌರವ ಅನ್ನೋದಿಲ್ವಾ? ಹೆಣ್ಣು ಮಕ್ಕಳ ಮೇಲೆ ಬೈಬಲ್ ದೇವರಿಗೆ ಯಾವ ರೀತಿ ಗೌರವ ಇದೆ, ಯಾವ ರೀತಿ ಒಂದು ಕಾಳಜಿ ಇದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ ಅಲ್ವಾ? ಇಲ್ಲಿ ತಪ್ಪು ಮಾಡಿರೋದು ದಾವೀದ, ಹಾಂ, ಅವನನ್ನು ಬಿಟ್ಟು ಮನೆಯಲ್ಲಿರ್ತಕ್ಕಂಥ ಹೆಂಡತಿಯನ್ನ ಹೆಂಡತಿಯರಿಗೆ ಬೇರೆಯವರಿಂದ ಅತ್ಯಾಚಾರ ಮಾಡಿಸ್ತೀನಿ, ಅದು ತನ್ನ ಸ್ವಂತ ಮಗನಿಂದನೇ ತಾಯಿ ಮೇಲೆ ಅತ್ಯಾಚಾರ ಮಾಡಿಸ್ತೀನಿ ಅಂತ ಬೈಬಲ್ ದೇವರು ಹೇಳ್ತಾನೆ. ಆ ರೀತಿ ಮಾಡಿಸ್ತಾನೆ ಸಹ. ಇದು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಅಷ್ಟೇ ಅಲ್ಲದೆ ಏನ್ ಮಾಡ್ತಾನೆ ಈ ಬೈಬಲ್ ದೇವರು ಅಂದ್ರೆ, ಉರಿಯನ ಹೆಂಡತಿಗೂ ಮತ್ತು ದಾವೀದನಿಗೆ ಹುಟ್ಟಿದ ಒಂದು ಸಣ್ಣ ಮಗುವನ್ನ ಬೈಬಲ್ ದೇವರು ಕೊಲೆ ಮಾಡ್ತಾನೆ. ಹ್ಮ್ ನೋಡಿ, ಕದ್ದು ಬಸ್ರಾದ ಉರಿಯನ ಹೆಂಡತಿ ಚೆನ್ನಾಗಿದ್ದಾಳೆ, ಕದ್ದು ಬಸ್ರು ಮಾಡಿದ ಈ ದಾವೀದ ಸಹ ತುಂಬಾ ಚೆನ್ನಾಗಿದ್ದಾನೆ. ಆದ್ರೆ ಇಲ್ಲಿ ಬೈಬಲ್ ದೇವರ ಮಾನಸಿಕತೆ ಏನು ಅನ್ನೋದೇ ಅರ್ಥ ಆಗ್ತಿಲ್ಲ. ಶಿಕ್ಷೆ ಯಾರಿಗೆ ಕೊಡಬೇಕು? ತಪ್ಪು ಮಾಡಿರೋರನ್ನು ಬಿಟ್ಟು ಏನು ತಪ್ಪು ಮಾಡದೇ ಇರತಕ್ಕಂಥ ತನ್ನ ಹೆಂಡತಿಯರನ್ನ ತನ್ನ ಮಗನಿಂದನೇ ಅತ್ಯಾಚಾರ ಮಾಡಿಸ್ತೀನಿ ಅನ್ನುವ ಈ ಬೈಬಲ್ ದೇವರ ಮಾನಸಿಕತೆ ಏನು? ಅಷ್ಟೇ ಅಲ್ಲದೆ ಈ ಊರಿಯನ ಹೆಂಡತಿಗೂ ಮತ್ತು ದಾವೀದನಿಗೂ ಹುಟ್ಟಿದ ಆ ಸಣ್ಣ ಮಗುವನ್ನು ಕೂಡ ಕೊಲೆ ಮಾಡ್ತಾನಲ್ವಾ ಈ ಬೈಬಲ್ ದೇವರು. ಈ ಬೈಬಲ್ ದೇವರು ಈ ರೀತಿ ಮಾಡೋದು ಎಷ್ಟು ಸರಿ?
ಅದೇ ನಿಮ್ಮನೆ ಹೆಣ್ಣು ಮಕ್ಕಳಿಗೆ ನೀವು ತಪ್ಪು ಮಾಡಿದ್ರೆ ನಿಮ್ಮನೆ ಹೆಣ್ಣು ಮಕ್ಕಳನ್ನ ನಿಮ್ಮ ಮಕ್ಕಳಿಂದಾನೇ ಅತ್ಯಾಚಾರ ಮಾಡಿಸ್ತೀನಿ ಅಂತ ಹೇಳೋದು ಇದು ಸರಿನಾ? ಇದು ಯಾರಾದರೂ ಸಮಾಜದಲ್ಲಿ ಒಪ್ತಾರ? ಸಮಾಜದಲ್ಲಿ ಯಾರಾದರೂ ಒಪ್ಪೋ ಅಂತ ವಿಷಯನ ಇದು? ಹ ನಿಜವಾಗ್ಲೂ ದೇವರು ಅಂತ ಇದ್ರೆ ತಪ್ಪು ಯಾರು ಮಾಡ್ತಾರೋ ಅವ್ರಿಗೆ ತಾನೇ ಶಿಕ್ಷೆ ಕೊಡ್ತಾರೆ. ಈ ರೀತಿ ಯಾರೋ ಮಾಡಿದ ತಪ್ಪಿಗೆ ಮತ್ತೊಬ್ರಿಗೆ ಶಿಕ್ಷೆ ಕೊಡೋದು ಅಂದ್ರೆ ಇದು ಎಷ್ಟು ಸರಿ ಅನ್ನೋದು ಚರ್ಚಿಗೆ ಹೋಗ್ತಕ್ಕಂಥ ಪ್ರತಿಯೊಬ್ಬರು ಇದನ್ನ ವಿಶ್ಲೇಷಣೆ ಮಾಡಿ ತಮಗೆ ಗೊತ್ತಾಗುತ್ತೆ ಬೈಬಲ್ನಲ್ಲಿ ಎಷ್ಟು ಬೈಬಲ್ ದೇವರ ನಿಜ ಸ್ವರೂಪವನ್ನು ಮುಚ್ಚಿಟ್ಟಿದ್ದಾರೆ. ಆದರೆ ಯಾಕಂದ್ರೆ ಈ ಪಾಸ್ಟರ್ಗಳು ಅವರು ಸಾಯೋವರೆಗೂ ಕೂಡ ಬೈಬಲನ್ನ ಮೊದಲನೇ ಪೇಜಿನಿಂದ ಕೊನೆ ಪೇಜಿನವರೆಗೂ ಧೈರ್ಯವಾಗಿ ಸಮಾಜದಲ್ಲಿ ಓದ್ಲಿಕ್ಕೆ ಬರೋಲ್ಲ. ಯಾಕಂದ್ರೆ ಬೈಬಲ್ನಲ್ಲಿ ಅಂತ ಒಂದು ಹೀನಾಯ ಕೃತ್ಯಗಳು ನಡೆದಿದ್ದಾವೆ ಮತ್ತು ಅಷ್ಟು ಒಂದು ಕ್ರೂರತೆಯನ್ನು ಬೈಬಲ್ನಲ್ಲಿ ಬರ್ತಿದ್ದಾರೆ. ಹಾಗಾಗಿ ಸಮಾಜದಲ್ಲಿ ಓದ್ಲಿಕ್ಕೆ ಬರದೇ ಇರತಕ್ಕಂಥ ಒಂದು ಪುಸ್ತಕ ಯಾವುದಾದ್ರೂ ಇದೆ ಅಂದ್ರೆ ಅದು ಬೈಬಲ್. ನಾನು ಬೈಬಲ್ ಆಧಾರವಾಗಿ ನಿಮಗೆ ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ಎಷ್ಟೋ ವರ್ಷ ಕೆಲಸ ಪಾಸ್ಟರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಆ ಪಾಸ್ಟರ್ನ ನೋಡಿ ನೀವು ಮೊದಲನೇ ಪೇಜಿಂದ ಕೊನೆಯ ಪೇಜಿನವರೆಗೂ ಯಾವ ಪಾಸ್ಟರು ಸಹ ಓದಲ್ಲ. ಯಾಕಂದ್ರೆ ಓದ್ಲಿಕ್ಕೆ ಅದು ಅಷ್ಟು ಅಸಹ್ಯವಾಗಿರುತ್ತೆ. ಹೆಣ್ಣು ಮಕ್ಕಳ ಮರ್ಮ ಅಂಗಾಂಗಗಳ ಬಗ್ಗೆ ಕೆಟ್ಟ ರೀತಿಯಾಗಿ ಒಂದು ವಿಷಯಗಳನ್ನ ಬರೆದಿರ್ತಕ್ಕಂಥದ್ದು ಬೈಬಲ್ನಲ್ಲಿ ಇದೆ. ಅಷ್ಟೇ ಅಲ್ಲದೆ ಅತ್ಯಂತ ಹೀನಾಯವಾಗಿ ಹೆಣ್ಣು ಮಕ್ಕಳನ್ನ ನಡೆಸ್ಕೊಂಡಂಥ ವಿಷಯ ಬೈಬಲ್ನಲ್ಲಿ ಇದೆ. ಹಾಗಾಗಿ ಈ ಪಾಸ್ಟರ್ಗಳು ಏನಾದರೂ ಮೊದಲನೇ ಪೇಜಿಂದ ಕೊನೆಯ ಪೇಜ್ವರೆಗೂ ಏನಾದರೂ ಬೈಬಲನ್ನು ಓದಿ ಹೇಳಿದ್ರೆ ಆ ಹಿಂದೂಗಳು ಮತಾಂತರ ಆಗೋದಿರಲಿ, ಯಾವೊಬ್ಬ ಕ್ರೈಸ್ತ ಕೂಡ ಆ ಕ್ರೈಸ್ತ ಮತದಲ್ಲಿ ಇರೋದಿಲ್ಲ. ಹಾಗಾಗಿ ಯಾರು ಈ ಪಾಸ್ಟರ್ಗಳು ಹೇಳುವ ಸುಳ್ಳು ಮಾತುಗಳನ್ನ ಕುರುಡರಾಗಿ ನೋ ನೋಡಿ ಕೇಳ್ತಾ ಇದ್ದೀರಿ, ಓದ್ತಾ ಇದ್ದೀರಿ, ನೀವು ಅವರ ಮಾತನ್ನು ಕೇಳದೆ ನಿಮಗೆ ಬುದ್ಧಿ ಇರೋ ಹಾಗೆ ನಿಮ್ಮ ಒಂದು ಕಣ್ಣನ್ನು ತೆರೆದು ಬೈಬಲ್ನಲ್ಲಿ ನಿಜವಾಗ್ಲೂ ಏನೆಲ್ಲ ಮುಚ್ಚಿಟ್ಟಿದ್ದಾರೆ, ಬೈಬಲಲ್ಲಿ ನಾನು ಹೇಳಿರೋ ವಿಷಯ ಇದೆಯಾ ಇಲ್ವಾ ಫಸ್ಟು ಸ್ಪಷ್ಟವಾಗಿ ನೀವು ಓದಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಾವು ಈ ಸಿರೀಸ್ಗೆ ಬೈಬಲ್ ದೇವರ ನಿಜ ಸ್ವರೂಪ ಸ್ವಭಾವಗಳು ಅಂತ ಯಾಕೆ ಹೆಸರಿಟ್ಟಿದೀವಿ ಅಂತ ನಿಮಗೆ ಯಾಕೆ ಗೊತ್ತಾಗುತ್ತೆ. ಇಷ್ಟು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಭರತ್ ಮಾತಾ ಕಿ ಜೈ.